Hi friends, welcome back to Princess Loka YouTube channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಈ ವ್ಲಾಗು ಬುಧವಾರ ಅಂದರೆ ತುಳಸಿ ಹಬ್ಬದ ವ್ಲಾಗು ಮತ್ತು ಕಾರ್ತಿಕ ಹುಣ್ಣಿಮೆ ವ್ಲಾಗ್ ಎರಡು ದಿನದ್ದು ಆಗಿರುತ್ತೆ. ಇನ್ನು ಮಂಗಳವಾರ ಮಧ್ಯಾಹ್ನದಿಂದ ನಮಗೆ ದ್ವಾದಶಿ ತಿಥಿ ಸ್ಟಾರ್ಟ್ ಆಗಿತ್ತು, ಅಂದರೆ ಸಂಜೆ 4 ಗಂಟೆಯಿಂದ. ಆದರೆ ಸೂರ್ಯೋದಯದಲ್ಲಿ ಯಾವ ತಿಥಿ ಇರುತ್ತೆ, ನಾವು ಹಿಂದೂ ಧರ್ಮದ ಪ್ರಕಾರ ಆ ತಿಥಿನ ಆಚರಣೆ ಮಾಡ್ತೀವಿ. ಹಾಗಾಗಿ ಇವತ್ತು ಬುಧವಾರ ಬೆಳಗ್ಗೆ ಸೂರ್ಯೋದಯ ಟೈಮಲ್ಲಿ ದ್ವಾದಶಿ ತಿಥಿ ಇದ್ದಿದ್ದರಿಂದ ತುಳಸಿ ಹಬ್ಬನ ಮಧ್ಯಾಹ್ನ 1 ಗಂಟೆ ಒಳಗೆ ಪೂಜೆ ಮಾಡ್ಕೋಬೇಕಿತ್ತು. ಹಾಗಾಗಿ ಇನ್ನು ನಾನು ಆಫೀಸ್ಗೆ ಹೋಗಬೇಕಾಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿ ನಂತರ ಆಫೀಸ್ಗೆ ಹೋಗೋಣ ಅಂತೇಳಿ ಬೆಳಗ್ಗೆ ಎದ್ದು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನೈವೇದ್ಯಕ್ಕೆ ಅಂತೇಳಿ ಹಾಲು ಪಾಯಸ ಮಾಡ್ತಾಯಿದ್ದೀನಿ, ಸಕ್ಕರೆ ಎಲ್ಲ ಉಪಯೋಗಿಸ್ಕೊಂಡು. ಸೊ ಒಂದೊಂದೇ ಕೆಲಸಗಳು, ಇನ್ನು ಬ್ರೇಕ್ಫಾಸ್ಟು, ಅಡುಗೆ ಮತ್ತು ಪೂಜೆ ಎಲ್ಲ ಕೆಲಸನೂ ಒಂದಾದಮೇಲೆ ಒಂದು ಸೈಮಲ್ಟೇನಿಯಸ್ಲಿ ಮಾಡ್ಕೊತಾ ಇದ್ದೆ. ಇನ್ನು ಕಿಚನಲ್ಲಿ ಅದೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಇಲ್ಲಿ ತುಳಸಿ ಪಾಟ್ನೂ ಸಹ ಇಟ್ಟು ಪೂಜೆ ಮಾಡೋಣ ಅಂತೇಳಿ. ಇನ್ನು ಪಾಟು ನಾವು ಆಲ್ಮೋಸ್ಟ್ ದೇವಮೂಲೆಯಲ್ಲೇ ಇಟ್ಟಿರೋದ್ರಿಂದ ಅಲ್ಲೇ ಇಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಮನೆ ಮುಂದೆ ಯಾರೂ ಓಡಾಡೋದಿಲ್ಲ, ನಾವಷ್ಟೇ. ಹಾಗಾಗಿ ಇಲ್ಲೇ ಆರಾಮಾಗಿರುತ್ತೆ, ಇನ್ನು ಒಳಗಡೆ ಎಲ್ಲ ಮತ್ತೆ ಬೇಡ ಅಂತೇಳಿ ಸಿಂಪಲ್ಲಾಗಿ ನಾನು ಇಲ್ಲೇ ಹೊರಗಡೆ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನು ತುಳಸಿ ಗಿಡಕ್ಕೆ ನಾನು ಸುಣ್ಣ ಎಲ್ಲ ಏನೂ ಬಳ್ದಿಲ್ಲ, ಅರಿಶಿಣನೇ ಹಚ್ಚಿ ನಾನು ಪೂಜೆ ಮುಗಿಸ್ಕೊತಾ ಇದ್ದೀನಿ.
ಯಾಕಂದರೆ.
ಅರಿಶಿಣ ಎಲ್ಲಿರುತ್ತೋ ಅಲ್ಲಿ ಪರಿಶುದ್ಧ ಅಂತ ಹೇಳ್ತೀವಿ. ಹಾಗಾಗಿ ಆ ಪಾಟಿಗೆ ಅರಿಶಿಣ ಹಚ್ಚಿದ್ರೆ ಅಲ್ಲಿ ಯಾವುದೇ ರೀತಿ ನಮಗೆ ಮೈಲಿಗೆ ಅನ್ನೋದಿರೋದಿಲ್ಲ. ಸೊ ಮಡಿ ಲೆಕ್ಕದಲ್ಲೇ ಬರುತ್ತೆ ಅಂಥೇಳಿ ಪ್ರತಿ ವರ್ಷ ನಾನು ಇದನ್ನೇ ಮಾಡ್ಕೊಂಡು ಬಂದಿರೋದು. ಇನ್ನು ತುಳಸಿ ಹಬ್ಬನ ಕಾರ್ತಿಕ ಮಾಸದ ದ್ವಾದಶಿ ದಿನ, ಶುಕ್ಲ ಪಕ್ಷದ ದ್ವಾದಶಿ ದಿನ ಮಾಡ್ತಾರೆ. ಆಷಾಢ ಮಾಸದಲ್ಲಿ ಏಕಾದಶಿ ದಿನ ಶ್ರೀ ಭಗವಾನ್ ವಿಷ್ಣು ಯೋಗ ನಿದ್ರೆಗೆ ಜಾರಿರ್ತಾರೆ. ಈಗ ಕಾರ್ತೀಕ ಮಾಸದಲ್ಲಿ ಏಕಾದಶಿ ದಿನ ಅವರನ್ನು 4 ತಿಂಗಳು ಯೋಗ ನಿದ್ರೆಯಲ್ಲಿರ್ತಾರೆ ಅವರು. ಹಾಗಾಗಿ ಅವ್ರನ್ನ ಏಕಾದಶಿ ದಿನ ಎಬ್ಬರಿಸಿ ದ್ವಾದಶಿ ದಿನ ಅವರಿಗೂ ತುಳಸಿ ಕಲ್ಯಾಣ ಮಾಡುವಂಥದ್ದು ಪ್ರತೀತಿ. ಇನ್ನು 4 ಮಾಸಗಳು ಅಂತಂದರೆ ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ ಮುಗಿಸಿ ಈಗ ಕಾರ್ತಿಕ ಮಾಸದಲ್ಲಿ ಅವರಿಗೆ ತುಳಸಿ ವಿವಾಹ ಮಾಡುವಂಥದ್ದು. ಇನ್ನು ವಿಷ್ಣು ಪೂಜೆಯಲ್ಲಿ ತುಳಸಿಗೆ ತುಂಬಾ ಮಹತ್ವ ಇದೆ. ಏಕೆಂದರೆ ನೀವು ಏನೇ ಆಭರಣಗಳಾಕಿ ಎಷ್ಟೇ ಅಲಂಕಾರ ಮಾಡಿ ವಿಷ್ಣುವನ್ನು ಪೂಜಿಸಿದ್ರು ನೀವು ಒಂದೇ ಒಂದು ದಳ ತುಳಸಿ ಇಡದೆ ಹೋದರೆ ಆ ಪೂಜೆ ಭಗವಂತನಿಗೆ ಅರ್ಪಣೆ ಆಗೋದಿಲ್ಲ ಅಂತೇಳಿ. ನಾವು ಇನ್ನು ಈಶ್ವರನ ಪೂಜೆಯಲ್ಲಿ ಯಾವ ರೀತಿ ಬಿಲ್ವಪತ್ರೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ, ಹಾಗೆ ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೂ ಸಹ ಅಷ್ಟೇ ಪ್ರಾಮುಖ್ಯತೆ. ಇದ್ರ ಬಗ್ಗೆ ಒಂದು ಸಣ್ಣ ಒಂದು ಕತೆ ಹೇಳಿದೆ ನನಗೆ ತಿಳಿದಿರೋಷ್ಟು. ಸೊ ಇದು ಶ್ರೀಕೃಷ್ಣ ತುಲಾಭಾರ ಅದಕ್ಕೆ ಸಂಬಂಧಿಸಿದ್ದು. ಯಾಕಂದರೆ ತುಳಸಿ ಮಹತ್ವ ಎಷ್ಟು ಅನ್ನೋದು ನಾನು ಈ ಕಥೆಯಲ್ಲಿ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಅವರ ಗಂಡನ ಮೇಲೆ ತುಂಬ ಪೊಸೆಸಿವ್ನೆಸ್ ಇರುತ್ತೆ. ಅಂದರೆ ಗಂಡನ ಪ್ರೀತಿ ಹೆಣ್ಮಕ್ಳಿಗೆ ಯಾವಾಗಲೂ ಹೆಂಡತಿಗೆ ಇರಬೇಕು ಪ್ರೀತಿ, ಅಲ್ಲಿ ಇನ್ನು ಬೇರೆಯವರಿಗೆ ಅದರಲ್ಲಿ ಪಾಲು ಸಿಗಬಾರ್ದು ಅಂತ. ನಾವು ಮನುಷ್ಯರೇ ಅಲ್ಲ, ಪ್ರತಿ ದೇವಾನ್ ದೇವತೆಗಳು ಸಹ ಇದೇ ರೀತಿಯೇ ಆಲೋಚನೆ ಮಾಡ್ತಾ ಇದ್ದಿದ್ದು. ಹೀಗೆ ಇನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ 8 ಜನ ಹೆಂಡತಿಯರಲ್ಲಿ ಸತ್ಯಭಾಮೆ ಸಹ ಒಬ್ಬರು. ಅವ್ರಿಗೂ ಅಷ್ಟೇ, ಸೊ ಕೃಷ್ಣನ ಪ್ರೀತಿ ನನಗೆ ಸೇರಬೇಕು, ಅವರು ಎಲ್ಲರಿಗಿಂತ ಜಾಸ್ತಿ ನನ್ನನ್ನೇ ಪ್ರೀತಿ ಮಾಡಬೇಕು. ಯಾಕಂದರೆ ಅವ್ರ ಹತ್ರ ತುಂಬ ಏನು ಅವರು ಒಳ್ಳೆ ಅನುಕೂಲಸ್ಥರಾಗಿರ್ತಾರೆ, ಒಳ್ಳೆ ಅವ್ರ ಹತ್ರ ಒಳ್ಳೆ ಆಭರಣಗಳಾಗಲಿ, ಆಸ್ತಿ ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ಇವರಿಗೆಲ್ಲದಕ್ಕಿಂತ ನಾನು ಶ್ರೇಷ್ಠ ಅನ್ನೋದು ಒಂದು ಅಹಂ ಅನ್ನೋದು ಇರುತ್ತೆ. ಹಾಗಾಗಿ ಕೃಷ್ಣನ ಪ್ರೀತಿ ನನಗೆ ಇರಬೇಕು, ಸೊ ಅದರಲ್ಲಿ ಯಾರಿಗೂ ಜಾಸ್ತಿ ಪಾಲು ಹೋಗಬಾರ್ದು ಅಂಥೇಳಿ ಒಂದು ಸರಿ ನಾರದ ಮಹರ್ಷಿಗಳನ್ನ ಕೇಳಿದಾಗ, ಈ ಥರ ಕೃಷ್ಣ ನನ್ನನ್ನೇ ಹೆಚ್ಚು ಇಷ್ಟಪಡಬೇಕು ಆ್ಯಂಡ್ ನನ್ನ ಜೊತೆಯಲ್ಲೇ ಹೆಚ್ಚಿನ ಕಾಲ ಇರಬೇಕು, ಅದಕ್ಕೆ ಏನು ಮಾಡಬೇಕು ಅಂದಾಗ ನಾರದ ಮುನಿಗಳು ಹೇಳ್ತಾರೆ, ಅದಕ್ಕೊಂದು ಯಾಗ ಮಾಡಬೇಕು. ಆ ಯಾಗ ಮಾಡಿ ಕೃಷ್ಣ ತುಲಾಭಾರ ಮಾಡಿದರೆ ಅದರಲ್ಲಿ ಬಂದಿರತಕ್ಕಂಥ ಒಡವೆ ಎಲ್ಲದನ್ನು ನೀವು ಈ ಊರಿನವರಿಗೆ ದಾನ ಮಾಡಿದ್ರೆ ಆವಾಗ ಕೃಷ್ಣ ನಿಮ್ಮವರೇ ಆಗ್ತಾರೆ, ಅವರ ಎಲ್ಲ ಪ್ರೀತಿನೂ ನಿಮಗೆ ದಕ್ಕುತ್ತೆ ಅಂತ ಹೇಳಿ. ಇದು ಸತ್ಯಭಾಮೆಯ ಅಹಂಕಾರವನ್ನು ಮುರಿಯೋದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಮಾಡಿದಂಥ ಒಂದು ಯೋಚನೆ ಅಂತಲೇ ಹೇಳ್ಬೋದು. ಇನ್ನು ಇದೇ ರೀತಿಯಾಗಿ ಸತ್ಯಭಾಮೆನೂ ಸಹ ನಾರದ ಮಹರ್ಷಿಗಳ ಮಾತನ್ನು ಕೇಳಿ ಕೃಷ್ಣನಿಗೆ ಹೇಳ್ತಾರೆ, ನಾನು ನಿಮ್ಮನ್ನು ತುಲಾಭಾರ ಮಾಡಿ ಅದರಲ್ಲಿ ಬಂದ ಆ ತೂಕದಷ್ಟು ಒಡವೆ ವಜ್ರಗಳು ಏನಿರುತ್ತೆ ಅದನ್ನೆಲ್ಲ ನಾನು ಈ ದೇಶದವರಿಗೆ ದಾನ ಮಾಡ್ತೀನಿ ಅಂತೇಳಿ. ಕೃಷ್ಣನಿಗೆ ಆವಾಗ ನಗು ಬರುತ್ತೆ, ಯಾಕಂದರೆ ಅವರನ್ನು ತೂಕ ಮಾಡುವಂಥ ಭೂಮಂಡಲನೇ ಅವರ ಬಾಯಲ್ಲಿ ಇಟ್ಕೊಂಡಿರೋವಂಥ ಕೃಷ್ಣನ ಯಾರಾದರೂ ತೂಕ ಮಾಡಿ ಅವರ ತೂಕಕ್ಕೆ ನಾವು ಸರಿಸೂಗ್ಸೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಒಪ್ಕೊತಾರೆ. ಆದರೆ ನಾರದ ಮಹರ್ಷಿಗಳು ಕೊನೆಯಲ್ಲಿ ಒಂದು ಹೇಳ್ತಾರೆ, ನೀವು ಏನಾದರೂ ಅವರ ತೂಕಕ್ಕೆ ನೀವು ಸರಿದೂಗಿಸದೆ ಹೋಗೋದಾದರೆ ಆ ತೂಕನ ಯಾರು ಸರಿದೂಗಿಸ್ತಾರೋ ಕೃಷ್ಣ ಪರಮಾತ್ಮ ಅವರಿಗೆ ಪಾಲಾಗ್ತಾರೆ ಅಂತೇಳಿ. ಸೊ ಸತ್ಯಭಾಮೆನೂ ಸಹ ಆಯಿತು, ಯಾಕಂದರೆ ಅವರಿಗೊಂದು ದೃಢವಾದ ನಂಬಿಕೆ, ಕೃಷ್ಣನ ತೂಕ ಎಷ್ಟಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತಲ್ಲ, ಹಾಗಾಗಿ ನನ್ನ ಹತ್ರ ಇದಕ್ಕಿಂತ ಹೆಚ್ಚಾಗಿದೆಯಲ್ಲ ಅಂತೇಳಿ ಆ ತುಲಾಭಾರಕ್ಕೂ ಸಹ ರೆಡಿ ಮಾಡ್ಕೊತಾರೆ. ಆಗ ತನ್ನ ಹತ್ರ ಇರೋ ಎಲ್ಲ ವಜ್ರ ವೈಡೂರ್ಯ ಒಡವೆಗಳು ಎಲ್ಲದನ್ನೂ ತಂದಾಕ್ತಾರೆ. ಆದರೆ ಒಂದೇ ಒಂದು ಮುಳ್ಳು ಸಹ ಅಲುಗಾಡೋದಿಲ್ಲ. ಸೊ ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ಇನ್ನು ನಿನ್ನ ಹತ್ರ ಇರೋದೆಲ್ಲ ಆಗೋಗಿದೆ, ಇನ್ನು ನಾನು ಊರಿನವ್ರ ಮುಂದೆ ಹರಾಜಿಗೆ ಹಾಕ್ತೀನಿ, ಯಾರು ಅವ್ರನ್ನ ತೂಗಿಸ್ತಾರೋ ಅವರಿಗೆ ಕೃಷ್ಣ ಪಾಲಾಗ್ತಾರೆ ಅಂಥೇಳಿ. ಸೊ ಈಗಿದ್ದಾಗ ಈ ವಿಷಯ ರುಕ್ಮಿಣಿಗೆ ತಲುಪುತ್ತೆ. ಸೊ ರುಕ್ಮಿಣಿ ಆಗೇನು ಮಾಡ್ತಾರೆ, ಆವಾಗ ಬಂದು ಜಸ್ಟು ಒಂದು ಮೂರೇ ಮೂರು ದಳ ತುಳಸಿಯನ್ನು ತೆಗೆದುಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ತಕ್ಕಡಿನಲ್ಲಿ ಇಟ್ಟಿದ ತಕ್ಷಣ ಸೊ ಅದು ತಕ್ಕಡಿ ಮುಳ್ಳು ಈ ಕಡೆಗೆ ಜಾರುತ್ತೆ.
ಆವಾಗ ಸತ್ಯಭಾಮೆ ಅಹಂಕಾರ ಸಹ ಕಡಿಮೆ ಆಗುತ್ತೆ. ಇಷ್ಟು ಮಹತ್ವ ಇದೆ ತುಳಸಿಗೆ. ಭಗವಾನ್ ವಿಷ್ಣುಗೆ ಅಷ್ಟು ಇಷ್ಟ ತುಳಸಿ ಅಂತಂದರೆ. ನೀವು ಏನೂ ಮಾಡಿಲ್ಲ ಅಂದ್ರೂ ಜಸ್ಟು ತುಳಸಿ ದಳ ಇಟ್ಟು ವಿಷ್ಣುನ ಪ್ರಾರ್ಥನೆ ಮಾಡಿಕೊಂಡ್ರೆ ನಮ್ಮ ಫಲಗಳೆಲ್ಲ ಸಿಕ್ಕುತ್ತೆ, ನಾವು ಏನು ಅಂದ್ಕೊತೀವೋ ಅದಾಗುತ್ತೆ ಅಂತ ಹೇಳ್ಬಿಟ್ಟು ಇದ್ರದ್ದು ಪ್ರತೀತಿ. ಸೊ ತುಳಸಿಗೆ ಅಷ್ಟು ಮಹತ್ವ ಇರುತ್ತೆ. ಆ್ಯಂಡ್ ತುಳಸಿಯಲ್ಲಿ ಶ್ರೀ ಲಕ್ಷ್ಮೀ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಗೆ ಇಷ್ಟೊಂದು ಪ್ರಾಮುಖ್ಯತೆ. ಆ್ಯಂಡು ಮನೆ ಬಾಗಿಲಲ್ಲಿ ತುಳಸಿಯು ನಮ್ಮ ಮನೆಯಲ್ಲಿ ನಮ್ಮ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರ್ತೀವಿ ಅನ್ನೋದನ್ನು ಸಹ ತುಳಸಿ ಗಿಡ ನಮಗೆ ಸೂಚನೆ ಕೊಡ್ತಾ ಇರುತ್ತೆ ಅವಾಗವಾಗ. ಆಲ್ ಆಫ್ ಸಡನ್ನು ತುಳಸಿ ಗಿಡ ತುಂಬ ಒಣಗೋಗೋದು ಅಥವಾ ಚೆನ್ನಾಗಿ ಚಿಗುರ್ತಾ ಹಸಿರು ಹಸಿರಾಗಿ ತುಳಸಿ ಇದ್ದರೆ ಸೊ ಅದು ನಮಗೆ ಮನೆಯಲ್ಲಿ ಸಮೃದ್ಧಿಯಾಗಿರುತ್ತೆ ಅಂತೇಳಿ. ಆ್ಯಂಡ್ ಎಲ್ಲ ಚೆನ್ನಾಗಿದ್ದು ಇದ್ದಕ್ಕಿದ್ದಂಗೆ ತುಳಸಿ ಗಿಡ ಏನೋ ಚೆನ್ನಾಗೇ ಇತ್ತು ಒಣಗೋಯಿತು ಅನ್ನೋ ಥರ ಇದ್ದರೆ ಏನೋ ಒಂದು ನಮಗೇನೋ ಒಂದು ಅಶುಭದ ಸಂಕೇತ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ತುಳಸಿ ಗಿಡನ ಹಾಗಾಗಿ ಒಂದು ದೈವ ಸಸಿ ಅಂತಲೇ ಹೇಳ್ತಾರೆ. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮ ದಾಮೋದರ ಅವತಾರದಲ್ಲಿ ಬೆಟ್ಟದ ನೆಲ್ಲಿಕಾಯಲ್ಲಿ ಅವರು ನೆಲೆಸಿರ್ತಾರೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಇಟ್ಟು ತುಳಸಿ ಗಿಡಕ್ಕೂ ಮತ್ತು ಬೆಟ್ಟದ ನೆಲ್ಲಿಕಾಯಿಗೂ ವಿವಾಹ ಮಾಡ್ತಾರೆ. ಆ್ಯಂಡ್ ಬೆಟ್ಟದ ನೆಲ್ಲಿಕಾಯಿನ ಆರತಿ ಸಹ ಮಾಡ್ತಾರೆ. ಇದೊಂದು ಮೇನ್ ರಿಚುವಲ್ ಅಂತಲೇ ಹೇಳ್ಬೋದು ತುಳಸಿ ಗಿಡದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಆರತಿ. ಸೊ ಇದಿಲ್ಲದಿದ್ದು ತುಳಸಿ ವಿವಾಹ ನಡೆಯೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಈ ಸಣ್ಣ ಒಂದು ಕತೆ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ. ಯಾಕಂದರೆ ಪ್ರತಿಯೊಂದು ವಿಷಯನೂ ಎಲ್ರಿಗೂ ಎಲ್ಲ ಗೊತ್ತಿರೋದಿಲ್ಲ. ನನಗೆ ತಿಳಿದಿರೋಷ್ಟು ನಾನು ಹೇಳಿದ್ದೀನಿ. ಇದ್ರ ಮಿಂಚಿ ಇನ್ಯಾವುದಾದ್ರೂ ಇದ್ದರೆ ನನಗೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸ್ಬೋದು. ಸೊ ಈ ರೀತಿ ನಾನು ಸಿಂಪಲ್ಲಾಗಿ ತುಳಸಿ ಪೂಜೆಯನ್ನು ಸಹ ಮಾಡಿಕೊಂಡೆ. ಇವತ್ತು ನೈವೇದ್ಯಕ್ಕೆ ಹಾಲು ಪಾಯಸ ಮತ್ತು ಕೋಸಂಬರಿ ಮಾಡಿದ್ದೆ. ಆ್ಯಂಡ್ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮುಗಿಸ್ಕೊಂಡು ನನ್ನ ಪೂಜೆ ಸಹ ಮುಗಿಸಿ ಇನ್ನು ಆಫೀಸ್ಗೂ ಹೊರಡಬೇಕಿತ್ತಲ್ಲ. ಸೊ ಎಲ್ಲ ಏನೇ ಪೂಜೆ ಮಾಡಿದ್ರು ಕೊನೆಯಲ್ಲಿ ನಾವು ಮನೆಯಲ್ಲಿರ್ತಕ್ಕಂಥ ಮುತ್ತೈದೆಯರು ಅರಶಿನ ಕುಂಕುಮ ತೊಗೊಂಡು ಇಲ್ಲಿಗೆ ನಾವು ಪೂಜೆನ ಸಮಾಪ್ತಿ ಮಾಡ್ಕೊತೀವಿ. ಯಾಕಂದರೆ ನಾವು ಏನೇ ಪೂಜೆ ಮಾಡಿದ್ರು ನಮ್ಮ ಮನೆಯ ಒಳಿತಿಗಾಗಿ, ಸೊ ನಮ್ಮ ಏನು ಮನೆಯವರ ಒಳಿತಿಗಾಗಿ, ಗಂಡ ಮಕ್ಕಳ ಶ್ರೇಯಸ್ಸಿಗಾಗಿ ಅಂತಲೇ ನಾವು ಏನೇ ಪೂಜೆ ಮಾಡಿದ್ರು ಫಸ್ಟು ಹೆಣ್ಮಕ್ಳು ಕೇಳ್ಕೊಳ್ಳೋದೆ ನನ್ನ ಗಂಡ ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿರಲಿ, ಮನೆಯಲ್ಲಿ ನಂತರನೇ ನಾನು ಚೆನ್ನಾಗಿರಲಿ ಅಂತ ಪ್ರತಿಯೊಂದು ಹೆಣ್ಣು ಇದೇನೇ ಕೇಳ್ಕೊಳ್ಳೋದು. ಆ ಮೊದಲಿಗೆ ಯಾವತ್ತೂ ನಾನು ಚೆನ್ನಾಗಿರಲಿ ಅಂತ ಹೆಣ್ಣು ಅಂದ್ಕೊಳ್ಳೋದೇ ಇಲ್ಲ. ಸೊ ಈ ರೀತಿ ನನ್ನ ತುಳಸಿ ಪೂಜೆ ಅಂತೂ ಮುಗೀತು. ಈ ವರ್ಷ ತುಂಬ ಚೆನ್ನಾಗಿ ಆಯಿತು, ಸಿಂಪಲಾಗಿ ಮಾಡಿಕೊಂಡೆ. ಆ್ಯಂಡ್ ಇದು ಶುಕ್ರವಾರ ಕಾರ್ತಿಕ ಹುಣ್ಣಿಮೆ.
ಇನ್ನು ಪ್ರತಿ ವರ್ಷ ನಾನು ಸಹ ಕಾರ್ತಿಕ ಹುಣ್ಣಿಮೆ ದಿನ ಶಿವನ ದೇವಸ್ಥಾನದಲ್ಲಿ ಹೋಗಿ ಈ ರೀತಿ ದೀಪನ ಸಹ ಅಂಟಿಸ್ಬರ್ತೀನಿ. ಇದು ರಾತ್ರಿ ಎಲ್ಲ ಉರಿಬೇಕು ಶಿವನ ದೇವಸ್ಥಾನದಲ್ಲಿ, ಶಿವನ ಮುಂದೆ ಅಂತ ಹೇಳ್ಬಿಟ್ಟು. ನಮ್ಮನೆ ದೇವರು ಈಶ್ವರ ಆಗಿರೋದ್ರಿಂದ ಕಾರ್ತಿಕ್ ಮಾಸ ಈ ರೀತಿ ನಾವು ಮಾಡ್ಕೊತೀವಿ. ಹಾಗೆ ಸಹ ನಾನಿಲ್ಲಿ ಅಡಿಕೆ ಎಲೆ, ದೊಡ್ಡದೊಂದು ಹೊಸ ದೀಪ ತೊಗೊಂಡು ಬಂದು ಎಲ್ಲ ಈ ಥರ ರೆಡಿ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗಲ್ಲೇನು ಗಡಿಬಿಡಿ ಆಗೋದಿಲ್ಲ, ಆರಾಮಾಗಿ ಪೂಜೆ ಮುಗಿಸ್ಕೊಂಡು ಬರ್ಬೋದು ಅಂತೇಳಿ. ಇನ್ನು ಇವತ್ತು ಹಸ್ಬೆಂಡು ಸಹ ಇರಲಿಲ್ಲ, ಆಫೀಸ್ಗೆ ಹೋಗಿದ್ರು ಅವರು. Every year work from home ಇರ್ತಿತ್ತು, ಬರ್ತಾಯಿದ್ರು, ಜೊತೆಯಲ್ಲಿ 4 ಜನ ಹೋಗಿ ಮಾಡ್ಕೊಂಡು ಬರ್ತಿದ್ವಿ. ಈ ವರ್ಷ ಅವರು ಇರಲಿಲ್ಲ. ನಮ್ಮ ಹಿಂದೂ ಸಹ ಇವತ್ತು ಫ್ರೈಡೇ ಆಗಿರೋದ್ರಿಂದ ಅವಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು, ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿದ್ಲು. ಇನ್ನು ಅವಳು ಬರೋದು 7:45 8 o'clock ಆಗುತ್ತೆ, ತುಂಬ ಲೇಟಾಗಿ ಹೋಗುತ್ತೆ ದೇವಸ್ಥಾನಕ್ಕೆ ಹೋಗೋದು ಅಂತೇಳಿ ನಾನು ನಮ್ಮ ದೀಕ್ಷಾ ಇಬ್ಬರೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ನಾನಿನ್ನು ಮನೆಯಲ್ಲೂ ಸಹ ದೀಪ ಎಲ್ಲ ಅಂಟಿಸಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಕಾರ್ತಿಕ್ ಮಾಸದಲ್ಲಿ ದೀಪಾರಾಧನೆಗೆ ಅಂತ ತುಂಬ ಮಹತ್ವ ಇದೆ. ಪ್ರತಿಯೊಬ್ಬರು ಸಹ ದೀಪ ಅಂಟಿಸಿ ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಪ್ರತಿ ಸೋಮವಾರನೂ ದೀಪ ಅಂಟಿಸ್ತಾರೆ. ನಾನಿಲ್ಲಿ ಈ ರೀತಿ ಹುಣ್ಣಿಮೆ ದಿನ ಮಾತ್ರ ದೀಪ ಅಂಟಿಸ್ತೀನಿ. ಸೊ ಇಲ್ಲೋಗಿ ಫಸ್ಟು ಅಲ್ಲಿ ಸ್ಥಳ ಶುದ್ಧಿ ಮಾಡ್ಕೊಳ್ಬೇಕು. ನೀರಿಗೆ ಅರಶಿನ ಹಾಕಿ ಅರಶಿನದ ನೀರಲ್ಲಿ ಸ್ಥಳ ಶುದ್ಧಿ ಮಾಡಿಕೊಂಡ್ರೆ, ಸೊ ಅರಶಿನ ಬಿತ್ತು ಅಂತಂದರೆ ಅಲ್ಲೇ ಒಂದು ಅದು ನಮಗೆ ಒಂದು ಮಡಿ ಥರ ಆಗುತ್ತೆ. ಹಾಗಾಗಿ ಸೊ ಇಲ್ಲೆಲ್ಲ ನಾನು ಆದಷ್ಟು ನಾನು ಸ್ವಲ್ಪ ಬೇಗನೆ ಹೊರಟಿದ್ದೆ, 6:15ಗೆಲ್ಲ ಹೋಗಿದ್ದೆ. ಹಾಗಾಗಿ ಜನ ಕಡಿಮೆ ಇದ್ದರು. ಆ್ಯಂಡ್ ಎವರಿ ಇಯರು ಹೋಗೋಷ್ಟೊತ್ತಿಗೆ ಇಲ್ಲೆಲ್ಲ ಫುಲ್ಲು ಈ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಆಗೋಗ್ತಿತ್ತು, ಅಷ್ಟೊಂದು ಜನ ಆಲ್ರೆಡಿ ಬಂದಿರ್ತಿದ್ರು. ಇವತ್ತು ಸ್ವಲ್ಪನೇ ಬೇಗ ಹೋಗಿದ್ದಕ್ಕೆ ನನಗೆ ಇಲ್ಲಿ ಪ್ಲೇಸು ಸಹ ಸಿಕ್ತು. ಸೊ ಶಿವಂದು ಏನು ಮೂರ್ತಿ ಇದೆ ಅದು ಎದುರುಗಡೆನೇ ಇಡೋ ಥರ ಆಯಿತು. ಸೊ ಫಸ್ಟು ನಾನಿಲ್ಲಿ ಪ್ಲೇಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ನೀರು ಹಾಕಿ ಒರೆಸ್ಕೊಂಡು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಅಡಿಕೆ ಪ್ಲೇಟ್ ಇತ್ತು, ಅದಕ್ಕೆ ಅರಶಿನ ಕುಂಕುಮ ಎಲ್ಲ ಇಟ್ಟು ಅಕ್ಕಿ ಇತ್ತು. ಬರೀ ಪ್ಲೇಟ್ ಮೇಲೆ ಯಾವತ್ತೂ ದೀಪ ಅಂಟಿಸ್ಬಾರ್ದು, ಹಾಗಾಗಿ ಅಕ್ಕಿ ಹಾಕಿ ಅಕ್ಕಿ ಮೇಲೆ ಮತ್ತೆ ಅಷ್ಟದಳ ಇಟ್ಟು ಅರಶಿನ ಕುಂಕುಮ ಎಲ್ಲ ಹಾಕಿ ಅದ್ರ ಮೇಲೆ ದೀಪ ಇಟ್ಟು ಬತ್ತಿ ಹಾಕಿ ದೀಪ ಅಂಟಿಸೋವಂಥದ್ದು. ಸೊ ಪ್ರತಿಯೊಬ್ಬರು ಇದೇ ರೀತಿಯೇ ಮಾಡೋವಂಥದ್ದು. ಸೊ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಕಾರ್ತಿಕ್ ಹುಣ್ಣಿಮೆ ದಿನ ದೀಪ ಅಂಟಿಸೋದ್ರಿಂದ ಅಂಥೇಳಿ. ಇದು ನಾನು ಮದುವೆ ಮುಂಚೆ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ, because ಅಮ್ಮ ಮನೆ ದೇವರು ಬಂದು ವೆಂಕಟೇಶ್ವರ ಸ್ವಾಮಿ ಅವರು ಶ್ರಾವಣ ಮಾಡುವಂಥವ್ರು. ಈಗ ನಾವು ಮದುವೆ ಆಗಿ ಬಂದಮೇಲೆ ಈಶ್ವರನ ಪೂಜಿಸ್ತಿರೋದ್ರಿಂದ ಆವಾಗಿಂದ ರೂಢಿ ಮಾಡ್ಕೊಂಡಿರೋವಂಥದ್ದು. ಆ್ಯಂಡ್ ಇದು ಪ್ರತಿಯೊಬ್ಬರು ಮಾಡಬೇಕು ಅಂತಲೇ ಹೇಳುತ್ತೆ ಶಾಸ್ತ್ರ. ಶಿವನ ಪೂಜೆ ಮಾಡೋರು ಮತ್ತು ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡೋರು ಅಂತಲ್ಲ, ಪ್ರತಿಯೊಬ್ಬರು ಕಾರ್ತಿಕ್ ಮಾಸದಲ್ಲಿ ಈ ರೀತಿ ದೇವಸ್ಥಾನದಲ್ಲಿ ಹೋಗಿ ದೀಪ ಅಂಟಿಸೋದು ಒಳ್ಳೆಯದು, ತುಂಬ ಶ್ರೇಷ್ಠ ಅಂತ. ಬಟ್ ಆವಾಗ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ಮಾಡ್ತಾಯಿರಲಿಲ್ಲ. ಇನ್ನು ದೇವಸ್ಥಾನದಲ್ಲಿ ದೀಪ ಎಲ್ಲ ಅಂಟಿಸಿ ಶಿವನಿಗೂ ಸಹ ಆರತಿ ಎಲ್ಲ ಮಾಡಿ ಗರ್ಭಗುಡಿನ ಒಂದು 3 ರೌಂಡು ಸುತ್ತಿ ನಂತರ ನಾನು ಎಲ್ಲಿ ಅಂಟಿಸಿದ್ನೋ ಅದೇ ಪ್ಲೇಸಲ್ಲಿ ತೊಗೊಂಡೋಗಿ ಇಟ್ಬಿಡ್ತೀನಿ. ಸೊ ಅದು ಎಣ್ಣೆ ಎಷ್ಟಿರುತ್ತೋ, ದೀಪದ ತುಂಬ ಎಣ್ಣೆ ಹಾಕಿ ಉರ್ಸಿರ್ತೀವಲ್ಲ, ಎಷ್ಟೊತ್ತಿರುತ್ತೋ ಅಷ್ಟೊತ್ತು ಬೆಳ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟ್ ಡೇ ನಂದು ದೀಕ್ಷಂದು ಬರ್ತಡೇ ಇದ್ದಿದ್ದರಿಂದ ಅವಳು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಮ್ಯಾಕ್ಸ್ಗೆ ಹೋಗಿದ್ವಿ. ಆ್ಯಕ್ಚುಲಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ಲು, ಅದು ಸ್ವಲ್ಪ ಸೈಜ್ ಇಶ್ಯೂ ಆಯಿತು ಅಂತೇಳಿ ಲಾಸ್ಟ್ ಮೂಮೆಂಟು ಶಾಪಿಂಗ್ ಮಾಡೋ ಥರ ಆಯಿತು ಇವತ್ತು. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching.